ಅಥಣಿಯ ಭಾರತೀಯ ಜನತಾ ಪಕ್ಷಕ್ಕೆ ದೊರಕಿದ ಮಾಣಿಕ್ಯ ಗಿರೀಶ್ ಬುಟಾಳಿ. ಹೌದು, ಅಥಣಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಸಂಘಟನೆ ಹಳಿ ತಪ್ಪಿದ ಮೇಲೆ ಹೊಸ ಕಿರಣವೊಂದು ಉದಯಿಸಿದೆ. ಅದುವೇ ಸಂಘಟನೆಯ ಚತುರ, ನಿಷ್ಕಳಂಕ ನಾಯಕ, ಭರವಸೆಯ ಮುಖಂಡ ಗಿರೀಶ್ ಬುಟಾಳಿ. ಮುಂದೆ ಬರುವ ಅನೇಕ ಚುನಾವಣೆಯಲ್ಲಿ ಏನಾದರೂ ಬಿಜೆಪಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಇಂತಹ ನಾಯಕನ ಅವಶ್ಯಕತೆ ಎಂದಿಗಿಂತ ಇಂದು ಅನಿವಾರ್ಯವಾಗಿದೆ. ಯಾವ ಮುಖಂಡನ ಕೈಗೊಂಬೆಯಾಗಿ ರಾಜಕಾರಣ ಮಾಡಿದವರಲ್ಲ, ತಮ್ಮ ಸ್ವಂತ ಇಚ್ಛಾಶಕ್ತಿಗೆ ಅನುಗುಣವಾಗಿ ನಡೆದುಕೊಂಡು ಬಂದ ವ್ಯಕ್ತಿ ಇವರು. ಮೂಲತಃ ರಾಜಕಾರಣ ಬಯಸಿ ಆಸೆಪಟ್ಟು ಬಂದವರಲ್ಲ. ಅನಿವಾರ್ಯ ಕಾರಣಗಳಾಗಿ ಭ್ರಷ್ಟಾಚಾರ ರಹಿತ ಆಡಳಿತ ವ್ಯವಸ್ಥೆ ಪುರಸಭೆಗೆ ಬೇಕಾಗಿತ್ತು. ಜನರ ಒತ್ತಾಯದ ಮೇರೆಗೆ ಶುದ್ಧ ಹಸ್ತದ ಯುವ ಪ್ರತಿಭೆಯ ಹುಡುಕಾಟದಲ್ಲಿ ದೊರಕಿದ್ದೇ ಇದೇ ಮಾಣಿಕ್ಯ. ಅಂದು ಅಥಣಿ ಅಭಿವೃದ್ಧಿಗಾಗಿ ಅವಶ್ಯಕತೆವಾಗಿತ್ತು. ಅವರ ಅವಧಿಯಲ್ಲಿ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿ ಪಾರದರ್ಶಕ ಆಡಳಿತ ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ನೆಲೆಸಿದೆ. ಅಥಣಿ ಬಿಜೆಪಿ ಇಂದು ಮಾಜಿ ಉಪಮುಖ್ಯಮಂತ್ರಿ, ಹಾಲಿ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಅವರು ಕೊಟ್ಟ ಏಟಿಗೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ಪರಿಸ್ಥಿತಿಯಿಂದ ಹೊರಬರಲು ಇದುವರೆಗೂ ಆಗಿಲ್ಲ. ಅಯೋಗ್ಯರಿಗೆ ಸಂಘಟನೆಯಲ್ಲಿ ಜಾತಿ ನೋಡಿ ಮಣೆ ಹಾಕಿದ್ರೆ ಪಕ್ಷ ಕಟ್ಟಲು ಸಾಧ್ಯವಾಗಲಾರದು. ರಾಜಕಾರಣದಲ್ಲಿ ನಿರಂತರ ಜನಸಂಪರ್ಕದಲ್ಲಿದ್ದು ಅವರ ಆಗು ಹೋಗುಗಳಿಗೆ ಸ್ಪಂದಿಸುವ ಮನಸ್ಥಿತಿ ಹೊಂದಿರಬೇಕು. ಶ್ರೀಮತಿ ಲೀಲಾದೇವಿ ಪ್ರಸಾದ್ರಿಂದ ಪ್ರಾರಂಭವಾದ ಅಥಣಿ ಅಭಿವೃದ್ಧಿ ಪರ್ವ ಎಲ್ಲರ ಕಾಲಾವಧಿಯಲ್ಲಿ ಕೆಲಸ ಕಾರ್ಯಗಳು ಆಗಿವೆ. ಆದರೆ ಅಂದು ಬಿಜೆಪಿ ಪಕ್ಷದ ಶಾಸಕ ಸಚಿವರಾಗಿದ್ದ ಲಕ್ಷ್ಮಣ ಸವದಿಯವರ ಅವಧಿಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಂಡಿದೆ ಎಂದರೆ ತಪ್ಪಾಗಲಾರದು. ಅಂತಹ ಬಲಾಢ್ಯ ನಾಯಕನಿಗೆ ವಿರೋಧ ಪಕ್ಷದ ನಾಯಕನಾಗಿ ಬೆಳೆಯಬಲ್ಲ ಶಕ್ತಿ, ಪ್ರತಿಭೆ, ಹೋರಾಟ ಮನೋಭಾವನೆ ಹೊಂದಿರುವ ಏಕೈಕ ವ್ಯಕ್ತಿ ಅಂದರೆ ಅದು ಗಿರೀಶ್ ಬುಟಾಳಿ ಅವರಿಗೆ. ಪಕ್ಷ ಅನಿವಾರ್ಯವಲ್ಲ, ಪಕ್ಷಕ್ಕೆ ಇಂದು ಇವರು ಅನಿವಾರ್ಯವಾಗಿದ್ದಾರೆ. ಇದುವರೆಗೂ ಸ್ಥಳೀಯ ರೈತ ಮನೆತನದ ಉನ್ನತ ವ್ಯಾಸಂಗ ಹೊಂದಿರುವ ಯಾರೂ ಕೂಡ ಶಾಸಕರಾದ ಉದಾಹರಣೆ ಇಲ್ಲ. ಬಹುತೇಕರು ತಾಲೂಕಿನವರಾದರೂ ಗ್ರಾಮೀಣ ಪ್ರದೇಶದಿಂದ ಬಂದವರು. ಇಂತಹ ಪ್ರತಿಭೆಗೆ ಅವಕಾಶ ದೊರೆತಲ್ಲಿ ಅಥಣಿ ಇನ್ನಷ್ಟು ಅಭಿವೃದ್ಧಿ ಪಥದತ್ತ ಮುಖ ಮಾಡಲಿದೆ. ಅದಕ್ಕೆ ಯಾವ ಅನುಮಾನಗಳು ಬೇಡ. ಇಂದು ಬಿಜೆಪಿಯಲ್ಲಿ ಇವರು ಒಬಿಸಿ ಮೋರ್ಚಾ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಹಿಂದೆ ಜನತಾದಳದ ಮುಖ್ಯಸ್ಥರಾಗಿ, ಅಥಣಿ ಪುರಸಭೆ ಅಧ್ಯಕ್ಷರಾಗಿ, ಇಂಜಿನಿಯರಿಂಗ್ ಪದವೀಧರರಾಗಿದ್ದಾರೆ. ಜೊತೆಗೆ ಗುತ್ತಿಗೆದಾರರಾಗಿ ಅಪಾರ ಪ್ರಮಾಣದ ಅನುಭವ ಹೊಂದಿದವರಾಗಿದ್ದಾರೆ. ಭಾರತೀಯ ಜನತಾ ಪಕ್ಷ ಇಂತಹ ಪ್ರತಿಭೆಗಳಿಗೆ ಅವಕಾಶ ನೀಡಿದಲ್ಲಿ ಇವರು ಪಕ್ಷವನ್ನು ಬೆಳೆಸ್ತಾರೆ. ಅನಾಥವಾಗಿರುವ ಪಕ್ಷಕ್ಕೆ ಕಾಯಕಲ್ಪ ಒದಗಿಸದಂತಾಗುತ್ತದೆ. RSS ಪ್ರಮುಖರು ಬಿಜೆಪಿ ಪಕ್ಷದ ಮುಖಂಡರ ಗಮನಕ್ಕೆ ಇದನ್ನು ತರಬೇಕಿದೆ. ಇನ್ನಷ್ಟು ಮಾಹಿತಿ ಗಿರೀಶ್ ಬುಟಾಳಿ ಅವರ ಕುರಿತು ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡಿ.
ಇನ್ನೊಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ, ಸಂಜೆ.
ಕನ್ನಡದ ಕಟ್ಟಾಡು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.